Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಇದು Gadag ಡಿಸ್ಟಿಕಲ್ಲಿರುವ ಕಪ್ಪತ ಗುಡ್ಡ ಅಂತ ಫುಲ್ forest ಏರಿಯಾ ಇದೆ. ತೊಂಬತ್ತಾರು ಸಾವಿರ ಎಕರೆ ಇದು forest ಇದೆ ಫ್ರೆಂಡ್ಸ್. ಇದು ಭಾರತದಲ್ಲೇ ಮೂರನೇ ಸ್ಥಾನ ಇದೆ ಫ್ರೆಂಡ್ಸ್. ಇದಕ್ಕೆ ಒಳ್ಳೆ ಆಕ್ಸಿಜನ್ ಸಿಗುತ್ತೆ ಇಲ್ಲಿ. ಮತ್ತು ಇದು ಕಾಡಲ್ಲಿ, ಫಾರೆಸ್ಟಲ್ಲಿ ಆಯುರ್ವೇದಿಕ್ಕಿಗೆ ಬೇಕಾಗಿರೋ ಎಲ್ಲ ಗಿಡಮೂಲಿಕೆಗಳೆಲ್ಲ ಈ ಕಾಡಲ್ಲಿ ಸಿಗುತ್ತಂತೆ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ forest. ಇಲ್ಲಿ ಈ ಬೆಟ್ಟದಲ್ಲಿ ಹಳ್ಳ ಇದೆ. ಹಳ್ಳದಲ್ಲಿ ಬಂಗಾರ ಸಿಗ್ತಂತೆ ಸಿಗುತ್ತಂತೆ ಇವಾಗೂ ಸಿಗುತ್ತಂತೆ ಅಲ್ಲಿ ಇದ್ದವರು ಹೇಳ್ತಾರೆ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. Gadag ಇಗೆ ಬಂದರೆ ನೀವು ಇಲ್ಲೊಂದು ಸಲ ವಿಸಿಟ್ ಕೊಟ್ಟು ಹೋಗಿ ಫ್ರೆಂಡ್ಸ್. ಸಖತ್ತಾಗಿದೆ forest. ಎಲ್ಲಿ ನೋಡ್ತೀರಲ್ಲ ಹಸುರೇ ಕಾಣುತ್ತೆ. ಸೂಪರಾಗಿದೆ ಪ್ಲೇಸು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.